ಅವರು ಅಲ್ಲಿಂದ ಹೋಗುವಾಗ ಅಲ್ಲಿಗೆ ಬಂದ ವಾಚ್ಮ್ಯಾನ್, ವಿರಾಟ್, ಪ್ರಿನ್ಸಿಪಾಲ್ ನಿನ್ನ ಕರೀತಿದ್ದಾರೆ, ಹೋಗ್ಬೇಕಂತೆ ಅಂದಾಗ, ಹಲೋ ಇವರೇ, ಇವತ್ತು ನನಗೆ ಲೆಟರ್ ಬಂದಿಲ್ವಾ ಅಂದನು. ಇಲ್ಲಪ್ಪ, ಬಂದಿಲ್ಲ. ಓಕೆ, ಬರ್ತೀನಿ ಅಂತ ಹೇಳಿ ನಿಮ್ಮ ಪ್ರಿನ್ಸಿಪಾಲ್ಗೆ. ಸರಿನಪ್ಪ. ಏನು ಮಗ, ಲೆಟರ್ ಬಗ್ಗೆ ತುಂಬ ತಲೆ ಕೆಡಿಸಿಕೊಂಡಿರೋ ಹಾಗಿದೆ. ಹಾಗೆಲ್ಲ ಏನಿಲ್ಲ ಕಣೋ, ಅದನ್ನು ಬರೆದವರು ಯಾರು ಅನ್ನೋ ಕ್ಯೂರಿಯಾಸಿಟಿ ಅಷ್ಟೆ. ಅದನ್ನು ತಿಳ್ಕೊಂಡು ಏನು ಮಾಡ್ತೀಯಾ? ಆ ಅನಾಮಿಕ ಹುಡುಗಿ ಮೇಲೆ ಲವ್ ಏನಾದರೂ ಆಗಿದೆಯಾ ಏನು ಕತೆ? ಶಟಪ್. ನನಗೆ ಲೆಟರ್ ಬರೆದು ಆಟ ಆಡಿಸ್ತಿರೋ ಆ ಮುಸುಡಿನ ನೋಡಿ ಸರಿಯಾಗಿ ಪಾಠ ಕಲಿಸ್ತೀನಿ ಅಷ್ಟೇ. ಲವ್ ಅಂತೆ ಲವ್. ನನ್ನ ಬಗ್ಗೆ ಕನಸು ಕಾಣೋದು ಯೋಚಿಸಬೇಕು, ಭಯಪಡಬೇಕು, ಆ ಥರ ಮಾಡ್ತೀನಿ. ನಿನಗೆ ಲೈಫ್ನಲ್ಲಿ ಎಲ್ಲ ಇದೆ, ಲವ್ ಮಾಡೋಕೆ ಬೇಕಾದಷ್ಟು ಜನ ಹುಡುಗಿಯರು ಸಿಗ್ತಾರೆ. ಆದರೂ ಯಾಕೆ ನೀನು ಈ ಲವ್ ಅನ್ನೋ ಪದದಿಂದ ದೂರ ಇದ್ದೀಯಾ? ನನಗೆ ಯಾರನ್ನ ನೋಡಿದರೂ ಏನು ಫೀಲ್ ಆಗಲ್ಲ, ಅದಕ್ಕೆ ಅದರ ಬಗ್ಗೆ ಯೋಚಿಸೋಕೆ ಹೋಗಿಲ್ಲ. ಆದರೆ ಅವತ್ತು ಹೇಳಿದ್ನಲ್ಲ, ಆ ಕತ್ತಲ ಕೋಣೆಯಲ್ಲಿ ಒಂದು ಹುಡುಗಿ ಇದ್ಲು ಅಂತ, ಅವಳನ್ನು ನೆನೆದರೆ ಒಂಥರ ಆಗುತ್ತೆ. ಅವನ ತಲೆ ಒಳಗೆ ಇಬ್ಬನಿ ಒಮ್ಮೆಲೆ ಬಂದು ನಿಂತಳು. ಅವಳನ್ನು ನೋಡಬೇಕು ಅನ್ನೋ ಆಸೆ ಇದೆ ಅಂದವ. ಅವಳೇನಾದರೂ ಲೆಟರ್ ಬರೀತಿದ್ರೆ ಏನು ಮಾಡ್ತೀಯ? ಅವಳ ಪ್ರೀತಿನ ಒಪ್ಕೊಳ್ತೀಯಾ? ಹ್ಞೂ, ಮೇ ಬಿ ಒಪ್ಕೊತೀನಿ. ನನಗೆ ಅವಳು ಕಾಡಿದಷ್ಟು ಯಾರೂ ಕಾಟ ಕೊಟ್ಟಿಲ್ಲ. ನನಗೂ ಅವಳ ಮೇಲೆ ಮನಸ್ಸಾಗಿದೆ ಅನಿಸುತ್ತೆ. ಸರಿ ಬಿಡು, ನೋಡೋಣ. ನಿಂಗೆ ಮುಂದೆ ಅವಳೇ ಸಿಕ್ಕಿದ್ರೂ ಸಿಗಬಹುದು. ಹ್ಞೂ, ಆದರೆ ಇವಳಿಗೆ ಏನು ಮಾಡೋದು? ಯಾರಿಗೆ? ಇಬ್ಬನೀಗ? ಹ್ಞೂ, ನಾನು ಒಂದು ಐಡಿಯಾ ಹೇಳ, ಅವನ ಗುಂಪಿನ ಗೆಳೆಯನೊಬ್ಬ ಹೇಳಿದ. ಏನು ಹೇಳು? ವಿರಾಟ್ ಅವನನ್ನೇ ನೋಡಿ ಕೇಳಿದ. ಅವಳನ್ನು ಯಾರಿಗೂ ಗೊತ್ತಿಲ್ದಂಗೆ ಎತ್ತಾಕೊಂಡು ಬಂದು ಮ್ಯಾಟರ್ ಕ್ಲೋಸ್ ಮಾಡಿ ಮಣ್ಣು ಮಾಡಿಬಿಡು. ಹೇಗಿದ್ರೂ ಪೊಲಿಟಿಷಿಯನ್ ಫ್ಯಾಮಿಲಿ, ಕೇಸ್ ಕ್ಲೋಸ್ ಆಗುತ್ತೆ, ವಿಷಯನೂ ಹೊರಗೆ ಬರಲ್ಲ. ಏನಂತೀಯ? ಅವನನ್ನು ಹತ್ತಿರಕ್ಕೆ ಎಳೆದು ಕೆನ್ನೆಗೆ ಬಾರಿಸಿದ ವಿರಾಟ್. ಲೋಫರ್ ನನ್ನ ಮಗನೆ, ನಾನು ಎಷ್ಟೇ ಅಹಂಕಾರ ತೋರಿಸಿದ್ರೂ ಹುಡುಗಿರ ವಿಷಯದಲ್ಲಿ ಯಾವತ್ತೂ ಲಿಮಿಟ್ ಮೀರಲ್ಲ. ಫಸ್ಟ್ ತಲೆಯಲ್ಲಿಟ್ಕೋ. ನಾನು ಅಂತ ಚಪ್ಪರಲ್ಲ, ಅವಳಿಗೆ ಭಯ ಆಗಬೇಕು, ನನ್ನ ಹತ್ರ ಕ್ಷಮೆ ಕೇಳಬೇಕು ಅಷ್ಟೆ. ಅದನ್ನು ಬಿಟ್ಟು ಅವಳ ಜೀವನ ಹಾಳು ಮಾಡೋ ಅಂತ ಹಲ್ಕ ಕೆಲಸ ನಾನು ಮಾಡಲ್ಲ. ಗಾಟ್ it ಅಂದವ ವಿರಾಟ್. ಇಂಥ ಕೆಟ್ಟ ಕೆಲಸ ಎಲ್ಲ ಬೇಡ. ನಾಳೆ ಅವಳು ಕಾಲೇಜಿಗೆ ಬಂದಾಗ ಅವಳನ್ನು ನಿನ್ನ ಹತ್ತಿರ ಕರೆದು ಅವಳ ತಂಗಿ ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿಸೋಣ, ಏನಂತೀಯ? ಹ್ಞೂ, ಗುಡ್. ಇನ್ಮೇಲೆ ಡೈಲಿ ಅವಳು ಬಂದು ನನಗೆ ಸಾರಿ ಕೇಳಿ ನನ್ನ ಕಾಲಿಗೆ ಬೀಳಬೇಕು, ಹಾಗೆ ಮಾಡ್ತೀನಿ. ಎಸ್, ಇದೇ ಕರೆಕ್ಟ್. ಇನ್ಮುಂದೆ ಇದೇ ಆಗೋದು ಅಂದ ವಿರಾಟ್. ಎಲ್ಲರೂ ಅಲ್ಲಿಂದ ನಡೆದರು. ನಿನ್ನ ಮುಟ್ಟೋ ಯೋಗ್ಯತೆಯೇನು ನನಗೆ ಇಲ್ವೇನೋ ಹುಡುಗ, ಆದರೂ ನನಗೆ ನಿನ್ನ ಮೇಲೆ ಪ್ರೀತಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಏನು ಮಾಡೋದು? ನನಗೆ ಯಾಕೆ ಈ ಥರ ಕಾಟ ಕೊಡ್ತಿದ್ದೀಯ ಹುಡುಗ? ನೀನು ಹೇಳಿದ್ದು ನಿಜ.
ನಿನ್ನ ಪಕ್ಕ ನಿಲ್ಲೋಕು ಒಂದು ಲೆವೆಲ್ ಇರಬೇಕು, ನನಗೆ ಇಲ್ಲ. ಇನ್ಮೇಲೆ ನಿನ್ನ ಬಗ್ಗೆ ಏನು ಕನಸು ಕಟ್ಟದೇ ಇರಬೇಕು ಅಂತ ಪ್ರತಿ ಬಾರಿ ಅಂದ್ಕೊಳ್ತೀನಿ, ಆದರೂ ಆಗ್ತಿಲ್ಲ. ಯಾಕೆ ನಿನಗೆ ಗೊತ್ತಿಲ್ಲ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದೀನೋ ಅದಕ್ಕೆ. ಡೈರಿ ಮುಚ್ಚಿಟ್ಟು ಅವಳು ವಿರಾಟ್ಗಾಗಿ ಬರೆದಿಟ್ಟ ಪ್ರೇಮ ಪತ್ರವನ್ನು ಬ್ಯಾಗ್ನಲ್ಲಿ ಇಟ್ಟು ಡೈರಿ ತೆಗೆದಿಡುವಾಗ ಅವಳ ರೂಮ್ಗೆ ಬಂದಳು ಇಂಚರ. ಏನು ಮೇಡಮ್, ಏನು ಮಾಡ್ತಿದ್ರಿ? ಏನಿಲ್ಲ, ಹೇಳು, ಏನು ಇಲ್ಲಿಯವರೆಗೂ ಬಂದಿದ್ದು? ಇಬ್ಬನಿ, ಯಾರಿಗೂ ಹೇಳಬೇಡ, ನಾನು ನಿನಗೆ ಒಂದು ವಿಷಯ ಹೇಳ್ತೀನಿ. ಏನು ಹೇಳು? ನಾನು ಯಾರಿಗೂ ಹೇಳಲ್ಲ. ನನಗೆ ಒಂದು ಹುಡುಗನ ಮೇಲೆ ಲವ್ ಆಗಿದೆ ಕಣೆ. ಯಾರೇ ಅದು ಪುಣ್ಯಾತ್ಮ? ಅವನ ಬಗ್ಗೆ ನನಗೇನು ಗೊತ್ತಿಲ್ಲ. ಮತ್ತೆ ಹೇಗೆ ಲವ್ ಆಯಿತು? ಅದು ಅವತ್ತು ಅವನಿಗೆ ನಾನು ಡ್ರಾಪ್ ಕೊಟ್ಟೆ, ಅವಾಗಿಂದ ನನ್ನ ತುಂಬ ಕಾಡ್ತಿದ್ದಾನೆ ಕಣೆ. ಅಷ್ಟೇನಾ? ಮೋಸ್ಟ್ಲಿ ನಿನಗೆ ಅವನ ಮೇಲೆ ಆಕರ್ಷಣೆ ಆಗಿದೆ ಅನಿಸುತ್ತೆ. ನಾನು ಮೊದಲು ಹಾಗೆ ಅಂದ್ಕೊಂಡೆ, ಬಟ್ ಇವಾಗ ನನ್ನ ಒಳಗೆಲ್ಲ ಅವನೇ ತುಂಬಿಕೊಂಡಿದ್ದಾನೆ. ಏನು ಮಾಡಲಿ? ಹಾಗಾದರೆ ಹೋಗಿ ಅವನಿಗೆ ಪ್ರಪೋಸ್ ಮಾಡಿ ಹೇಳು. ಅವನು ಒಪ್ಪಿಲ್ಲ ಅಂದರೆ? ನೀನು ಪ್ರೀತಿ ಮಾಡ್ತೀಯಾ ಅಂತ ಅವರು ಒಪ್ಪಿಕೊಳ್ಳಬೇಕಾ? ಅವರು ಏನಾದರೂ ಮಾಡಿಕೊಳ್ಳಿ, ನೀನು ಹೇಳಿ ನೋಡು. ಹ್ಞೂ, ಹೇಳ್ತೀನಿ. Thanks ಕಣೆ. ಅದು ಸರಿ, ನೀನು ಯಾರನ್ನೂ ಲವ್ ಮಾಡಿಲ್ವಾ? ಮಾಡ್ತಿದ್ದೀನಿ ಅಲ್ವಾ ಇಬ್ಬರನ್ನ. ಯಾರೇ ಅದು? ನೀನು ಅಣ್ಣ. ಇಬ್ಬನಿ. ಇಷ್ಟೇನಾ ನೀನು ಹೇಳಬೇಕು ಅಂತಿದ್ದು? ಹ್ಞೂ, ಇಷ್ಟೇ. ಸರಿ ಮಲ್ಕೋ. ಓಕೆ, ನೀನು ಹೋಗಿ ಮಲ್ಕೋ. Good night. Okay, good night, bye ಅಂದವಳೆ ಅವಳಿಗೆ ಮುತ್ತಿಟ್ಟು ಮಲಗಲು ತನ್ನ ರೂಮ್ಗೆ ನಡೆದಳು ಇಂಚರ. ನನಗೆ ನಿನ್ನ ಮುಂದೆ ನಿಂತು ನನ್ನ ಪ್ರೀತಿ ಹೇಳೋ ಧೈರ್ಯ ಇಲ್ಲ ವಿರಾಟ್, ಅದಕ್ಕೆ ಇಷ್ಟು ದಿನ ಪತ್ರ ಬರೀತಿದ್ದೆ. ಆದರೆ ನಿನ್ನ ಮಾತಾಡ್ಸೋಕು ಯೋಗ್ಯತೆ ಇರಬೇಕು ಅನ್ನೋ ನಿನಗೆ ನನ್ನ ಪ್ರೀತಿ ಗೊತ್ತಾದರೆ ಕಾಲು ಕಸದ ಥರ ಕಾಣುತ್ತೆ. ಅದು ನನಗೆ ತಡ್ಕೊಳ್ಳೋಕೆ ಆಗಲ್ಲ. ಅದಕ್ಕೆ ಇನ್ಮೇಲೆ ಈ ಪತ್ರ ಬರೆಯೋಲ್ಲ, ಇದೇ ಲಾಸ್ಟ್ ಅಂದುಕೊಂಡಳು. ಅವಳ ಮನಸ್ಸು ಅವನು ಯಾವಾಗಲೂ ತಿರಸ್ಕಾರದ ನೋಟ ನೆನೆದು ದುಃಖಿಸುತ್ತಿದ್ದಳು. ಚಿರು ಇಬ್ಬನಿ ಬಳಿ ಮತ್ತೊಮ್ಮೆ ತನ್ನ ಪ್ರೀತಿ ವಿಷಯ ಮಾತಾಡಿ ಅವಳ ಕೊನೆಯ ಮಾತು ಹಾಗೂ ತೀರ್ಮಾನ ಏನು ಅಂತ ಕೇಳಬೇಕು ಎಂದು ಅಂದುಕೊಂಡನು. ವಿರಾಟ್ ಇಬ್ಬನಿ ಹಾಗೂ ಇಂಚರಾಗೆ ಹೇಗೆ ಬುದ್ಧಿ ಕಲಿಸಬೇಕೆಂದು ಯೋಚಿಸುತ್ತಿದ್ದನು. ಇಂಚರ ತನ್ನ ಮನಸ್ಸಲ್ಲಿ ಹುಟ್ಟಿರುವ ಪ್ರೀತಿಯನ್ನು ಚಿರುಗೆ ಹೇಗೆ ಹೇಳುವುದು ಎಂದು ಯೋಚಿಸುತ್ತಿದ್ದಳು. ಎಲ್ಲರೂ ತಮ್ಮದೇ ರೀತಿಯ ಯೋಚನೆಯಲ್ಲಿ ಮುಳುಗಿದ್ದರು. ಅವರ ಜೀವನದ ದಿಕ್ಕು ಹೋಗುವ ದಾರಿ ಸ್ವತಃ ಅವರಿಗೆ ಗೊತ್ತಿರಲಿಲ್ಲ. ಮರುದಿನ ಎಂದಿನಂತೆ ಕಾಲೇಜ್ಗೆ ಬರುತ್ತಿದ್ದ ಇಬ್ಬನಿ ಚಿರು ಬರಬಹುದು, ಬಂದರೆ ಅವನಲ್ಲಿ ಇಷ್ಟವಿಲ್ಲವೆಂದು ಹೇಳುವ ಅಂದುಕೊಂಡಿದ್ದಳು. ಆದರೆ ಅವನು ಅಂದು ತನ್ನ ಗೆಳೆಯನೊಂದಿಗೆ ಆಫೀಸ್ ಕೆಲಸದ ಮೇಲೆ ಹೊರಗೆ ಹೋಗಿದ್ದವ ಬಂದಿರಲಿಲ್ಲ. ಅವನು ಎಲ್ಲಿಯೂ ಕಾಣದಿದ್ದಾಗ ನಾಳೆ ಹೇಳಿದ್ರಾಯ್ತು ಅಂದುಕೊಂಡು ನಡೆದಳು. ಕಾಲೇಜ್ ಗೇಟ್ ದಾಟಿ ಒಳಗೆ ಬಂದವಳೇ ಎದುರು ಸಿಕ್ಕಿದ್ದು ವಿರಾಟ್ನ ಗೆಳೆಯರು. ಅವಳ ಎದುರಿಗೆ ಬಂದು ನಿಂತವರನ್ನು ನೋಡಿ ಗಾಬರಿ ಆದರೂ ಸಾವರಿಸಿಕೊಂಡು ಸರಿದು ನಡೆಯಲು, ಹೇಯ್ ನಿಂತ್ಕೊಳ್ಳೆ ಅಂದನು ಪಾರ್ಕಿಂಗ್ನಲ್ಲಿ ಕುಳಿತು ಇವಳನ್ನೇ ನೋಡುತ್ತಿದ್ದ ವಿರಾಟ್.
ಏನು ಅಂದಳು. ಅವನ ಮುಖವನ್ನು ಸರಿಯಾಗಿ ನೋಡದೆ. ಏನ ಹೇಳ್ತೀವಿ ಬಾ ಅಂದ ಅವನ ಗೆಳೆಯರು ವಿರಾಟ್ ಕಡೆ ಎಲ್ಲರೂ ನಡೆದರು. ನಮ್ಮ ಕಡೆ ಕಣ್ಣೆತ್ತಿಯು ನೋಡದವ ತನ್ನನ್ನು ನಿಲ್ಲು ಅಂದಿದ್ದು ಕೇಳಿ ಇಬ್ಬನಿಯ ಎದೆಯಲ್ಲಿ ನಡುಕ ಉಂಟು ಮಾಡಿತು. ಭಯಕ್ಕೆ ಹೆಜ್ಜೆ ಇಡಲಾಗದೆ ಮೆಲ್ಲಗೆ ನಡೆದು ಬಂದು ಅವನೆದುರು ನಿಂತಳು ಇಬ್ಬನಿ. ಬೈಕ್ ಮೇಲೆ ಕುಳಿತಿದ್ದ ವಿರಾಟ್ ಮೈ ಮರೆತು ಅವಳನ್ನೇ ನೋಡುತ್ತಿದ್ದ. ಅವಳು ಸುಮ್ಮನೆ ತಲೆ ತಗ್ಗಿಸಿ ತನ್ನ ಕೈ ಹಿಚುಕುತ್ತಾ ನಿಂತಿದ್ದಳು. ಅವನ ಗೆಳೆಯರು ವಿರಾಟ್ ಮತ್ತು ಇಬ್ಬನಿ ಇಬ್ಬರ ಮುಖ ಮುಖ ನೋಡುತ್ತಿದ್ದರು. ವಿರಾಟ್ನನ್ನು ಅವನ ಗೆಳೆಯ ಮಿಸುಕಿಸಿದಳು. ನೋಡೆ, ಮೊನ್ನೆ ನಿನ್ನ ತಂಗಿ ಇಲ್ಲಿಗೆ ಬಂದಾಗ ನನ್ನ ಜೊತೆ ಜಗಳ ಮಾಡಿಕೊಂಡಿದ್ದು ಗೊತ್ತಾ ನಿನಗೆ ಅಂದ. ಹ್ಞೂ ಗೊತ್ತು, ಸ್ವಲ್ಪ ತಡವರಿಸಿ ನುಡಿದಳು. ಅವಳು ಜಗಳ ಮಾಡಿಕೊಂಡಿದ್ದಕ್ಕೆ ನಿಂಗೆ ಪನಿಷ್ಮೆಂಟ್ ಕೊಡೋಣ ಅಂತ ಇದ್ದೀನಿ. ನಾನೀಗ? ಅವನ ಮುಖ ನೋಡಿ ಕೇಳಿದಳು. ಹ್ಞೂ ನಿಂಗೆ ಅಂದು ಇವಳು ಏನು ಮಾಡಬೇಕು ಅಂತ ಹೇಳೋ ಮಗ ಅಂದ ಅವನ ಗೆಳೆಯನಿಗೆ. ಇನ್ಮೇಲೆ ಪ್ರತಿದಿನ ಕಾಲೇಜಿಗೆ ಬಂದಾಗ ಇವನ ಕಾಲಿಗೆ ಬಿದ್ದು ಸಾರಿ ಅಂತ ಕೇಳಬೇಕು. ಅದು ಒಂದು ಸಲ ಅಲ್ಲ, ಐವತ್ತು ಸಲ ಸಾರಿ ಅಂತ ಕೇಳಬೇಕು. ವಿರಾಟ್ ಗೆಳೆಯನೊಬ್ಬ ನುಡಿದ. ವಿರಾಟ್, ಕಾಲಿಗೆಲ್ಲ ಬೀಳೋದು ಬೇಡ ಅಂತ ಹೇಳು ಅಂದ ಪ್ರತಾಪ್ ಅವನ ಕಿವಿಯಲ್ಲಿ. ಯಾಕೆ? ಪ್ರಿನ್ಸಿಪಾಲ್ಗೆ ಗೊತ್ತಾದರೆ ಈ ವಿಷಯ ನಿಮ್ಮ ಮನೆಯವರೆಗೂ ಹೋಗುತ್ತೆ, ಸುಮ್ಮನೆ ಅದೆಲ್ಲ ಯಾಕೆ ಅಂತ. ಹ್ಞೂ ಅವನಿಗೂ ಜಾಸ್ತಿ ಆಯಿತು, ಬೇಡ ಅಂತ ಅನಿಸ್ತು. ಲವ್, ಕಾಲಿಗೆ ಬೀಳೋದು ಬೇಡ, ಆದರೆ ಐವತ್ತು ಸಲ ಸಾರಿ ಕೇಳಬೇಕು ಹೇಳು ಅವಳಿಗೆ. ಕೇಳಿಸ್ಕೊಂಡ್ಯಾ ಅಂದವ. ಆದರೂ ನಾನು ಯಾಕೆ ಕೇಳಬೇಕು ಭಯದಲ್ಲೇ ನುಡಿದಳು. ಏಯ್, ಬಾಯಿ ಮುಚ್ಕೊಂಡು ನಾವು ಹೇಳಿದ್ದು ಮಾಡೆ, ಜಾಸ್ತಿ ಮಾತಾಡಿದ್ಯೋ ಐವತ್ತು ಇದ್ದಿದ್ದು ನೂರು ಸಲ ಕೇಳಬೇಕಾಗುತ್ತೆ ಅಂದ ವಿರಾಟ್ ಅವಳೆದುರು ಹಿಡಿದು ಬಂದು ಜೋರಾಗಿ ಹೇಳಿದಾಗ ಅವಳನ್ನು ನಡುಗಿಸಿತ್ತು. ಅವಳು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಸಾರಿ ಅಂತ ಅವರು ಹೇಳಿದಂತೆ ಕಣ್ಣು ಮುಚ್ಚಿ ಐವತ್ತು ಬಾರಿ ಹೇಳಿದಳು. ಇದು ಯಾಕೋ ನೀನು ಕೇಳಿದ್ದು ಇಷ್ಟ ಆಗಲಿಲ್ಲ, ಇನ್ನೊಂದು ಸಲ ಕೆಳಗಡೆ ಮಂಡಿಯೂರಿ ಕೂತ್ಕೊಂಡು ಹೇಳು ಅಂದ ಬೇಕಂತಲೇ. ವಿರಾಟ್, ಸಾಕು ಬಿಟ್ಟು ಬಿಡೋ ಪಾಪ, ನೀನು ಸುಮ್ಮನೆ ಇರೋ, ನೀನು ಹೇಳೆ ಅಂದಾಗ ಅವಳು ಅಳುತ್ತಾ ಅವನನ್ನು ನೋಡಲು ಕಣ್ಣುಗಳಿಂದ ನೀರು ಜಾರಿ ಕೆನ್ನೆ ಮೇಲೆ ಹರಿದಿತ್ತು. ಅವನ ಮುಖ ಏನು ನೋಡ್ತೀಯಾ? ಅವನು ಹೇಳಿದ ತಾನೆ, ಇನ್ನೊಂದು ಸಲ ಕೆಳಗೆ ಕೂತ್ಕೊಂಡು ಹೇಳೋಕೆ ಹೇಳು ಅಂದ ಅವನ ಮತ್ತೊಬ್ಬ ಗೆಳೆಯ. ಅವಳು ಕೆಳಗೆ ಕೂರಬೇಕು ಅನ್ನುವಷ್ಟರಲ್ಲಿ, ಏ ಇರೆ, ನೀನು ಕೇಳಿದು ಸಾಕು ನಡಿ ಅಂದ ವಿರಾಟ್. ಅವಳ ಅವಳು ಮುಖ ನೋಡಲಾಗದೆ, ಯಾಕೋ ಮಗ, ಏನು ಬೇಡ, ನೀನು ನಡಿ, ಇನ್ಮೇಲೆ ಯಾವತ್ತೂ ಏನು ಕೇಳೋದು ಬೇಡ, ಹೋಗ್ತಾ ಇರು, ನನ್ನ ಕಣ್ಣಿಗೆ ಎಲ್ಲಾದರೂ ಕಾಣಿಸಿದರೆ ಅಷ್ಟೆ, ಆಮೇಲೆ ನಿನಗೆ ಬೇರೆನೇ ಮಾಡಬೇಕಾಗುತ್ತೆ, ಗೆಟ್ ಲಾಸ್ಟ್ ಅಂದವನನ್ನು ಕಿರುಗಣ್ಣಲ್ಲಿ ನೋಡಿ ಅಲ್ಲಿಂದ ನಡೆದಳು ಇಬ್ಬನಿ. ಯಾಕೋ ಮಗ, ಏನಾಯಿತು ಇದ್ದಕ್ಕಿದ್ದ ಹಾಗೆ ಬದಲಾದೆ? ಅವಳ ಕಣ್ಣೀರು. ಅಂದರೆ ಇನ್ನೋಸೆಂಟ್ ಅಂತ ಅನಿಸ್ತು. ಅವಳ ಅಳು ನೋಡಿ ನನಗೆ ಒಂಥರ ಆಯಿತು. ಅವಳು ಮಾಡಿದ ತಪ್ಪಿಗೆ ಇವಳಿಗೆ ಯಾಕೋ ಹಿಂಸೆ ಕೊಡುವುದು ಬೇಡ ಅನಿಸ್ತಿದೆ. ಇವಳು ನನ್ನ ಕಣ್ಣ ಎದುರಿಗೆ ಬಂದರೆ ಇದ್ರೆ ಸಾಕು ಕಣ್ರೋ, ಯಾಕೋ ಇವಳನ್ನು ಪ್ರತಿ ಬಾರಿ ನೋಡಿದಾಗೆಲ್ಲ ಡಿಸ್ಟರ್ಬ್ ಆಗ್ತೀನಿ. ನಡೀರೋ ಅಡ್ಡಾಡೋಕೆ ಹೋಗೋಣ ಅಂದವ ಬೈಕ್ ಏರಿ ಕ್ಲಾಸ್ಗೆ ಹೋದಾಗ ಹೊರಗೆ ಹೋಗಿದ್ದ ಅವನ ಮನಸ್ಸು ಅವಳ ಕಣ್ಣುಗಳನ್ನು ಗುರುತಿಸುವಲ್ಲಿ ಸೋತವು. ಆದರೆ ಅವಳನ್ನು ಗುಟ್ಟಾಗಿ ಪ್ರೀತಿ ಮಾಡುತ್ತಿರುವ ಹೃದಯ ಅವಳ ಕಣ್ಣೀರಿಗೆ ಕರಗಿತು. ಅವನಿಗೆ ಅವಳನ್ನು ಕಂಡಾಗಲೆಲ್ಲ ಹೃದಯದ ಬಡಿತ ಹೆಚ್ಚಾಗಿ ಅವನಿಗೆ ತಾಳ ತಪ್ಪುವುದನ್ನು ಅವನು ಅರಿಯದಾಗಿದೆ. ತನ್ನ ಕಣ್ಣುಗಳನ್ನು ಒರೆಸಿಕೊಂಡು ಕ್ಲಾಸ್ನಲ್ಲಿ ಬಂದು ಕುಳಿತವಳನ್ನು ಕಂಡ ಕೀರ್ತನ, ಯಾಕೆ, ಏನಾಯಿತು, ಯಾಕೆ ಅಳ್ತಿದ್ದೀಯಾ ಅಂದಳು. ಏನಿಲ್ಲ ಅಂದು ಸುಮ್ಮನೆ ಕುಳಿತವಳನ್ನು ನೋಡಿ, ನಿಮ್ಮ ಚಿಕ್ಕಮ್ಮ ಏನಾದರೂ ಅಂದ್ರಾ? ಏನಿಲ್ಲ ಕಣೆ. ನೀನು ಹೀಗೆಲ್ಲ ಕೇಳಿದರೆ ಬಾಯಿ ಬಿಡೋಲ್ಲ ಇರು, ಕಾರ್ತಿಗೆ ಕಾಲ್ ಮಾಡಿ ಕೇಳ್ತೀನಿ. ಏನೂ ಇಲ್ಲ ಅಂತ ಹೇಳಿದೆ ತಾನೆ, ಅಣ್ಣಂಗೆ ಕಾಲ್ ಮಾಡಬೇಡ. ಮತ್ತೆ ಹೇಳೆ, ಯಾಕೆ ಅಳ್ತಿದ್ದೀಯಾ? ಹೇಳ್ತೀನಿ, ಆದರೆ ನೀನು ಏನು ಮಾಡಬಾರ್ದು. ಅವಳ ಜೋರುತನ ಬಗ್ಗೆ ಗೊತ್ತಿದ್ದರಿಂದ ಏನಾದರೂ ಎಡವಟ್ಟು ಮಾಡಿದ್ದರೆ ಅಂದು ಹೇಳಲು ಹಿಂಜರಿದಳು. ಇಲ್ಲ ಹೇಳು. ಮತ್ತೆ ಅವತ್ತು ಇಂಚರ ಬಂದಾಗ ಅಂದು ನಡೆದಿದ್ದೆಲ್ಲವನ್ನು ವಿವರಿಸಿ ಹೇಳಿದಳು. ಇಂಚರ ಈ ದುರಂಕಾರಿಗೆ ಬರೀ ಕೈಯಲ್ಲಿ ಅಲ್ಲ ಕಾಲಲ್ಲಿ ಇರೋದು ತಗೊಂಡು ಹೊಡಿಬೇಕಿತ್ತು, ಎಷ್ಟು ಸೊಕ್ಕು ಇದೆ ಅವನಿಗೆ. ಕೀರ್ತಿ, ಹಾಗೆಲ್ಲ ಹೇಳಬೇಡ ಕಣೆ. ಅಮ್ಮ ತಾಯಿ, ನಿಮ್ಮ ಒಳ್ಳೆಯತನನ ಸ್ವಲ್ಪ ಸೈಡ್ಗೆ ಇಡ್ತೀರಾ? ಅಲ್ಲ ಕಣೆ, ಅಷ್ಟೆಲ್ಲ ಮಾಡಿದರೂ ಅವನ ಪರ ಮಾತಾಡ್ತೀಯ. ಇರು, ಕಾರ್ತಿಗೆ ಹೇಳ್ತೀನಿ, ಅವನೇ ಬಂದು ಸರಿಯಾಗಿ ಬುದ್ಧಿ ಕಲಿಸುತ್ತಾನೆ. ನನ್ನ ಮೇಲೆ ಆಣೆ ಕೀರ್ತಿ, ನಮ್ಮ ಅಣ್ಣಂಗೆ ಆಗಲಿ ನಿಮ್ಮ ಅಣ್ಣಂಗೆ ಆಗಲಿ ಏನೂ ಹೇಳಬೇಡ ಪ್ಲೀಸ್. ಒಂದು ಹೋಗಿ ಇನ್ನೊಂದಾದರೆ ಕಷ್ಟ, ಇದೆಲ್ಲ ಇಲ್ಲಿಗೆ ಮುಗಿದು ಹೋಗಲಿ ಪ್ಲೀಸ್ ಕಣೆ. ಸರಿ ಬಿಡು, ಹೇಳಲ್ಲ. ಆದರೆ ಅವನು ಇನ್ನೊಂದು ಸಲ ಹೀಗೆಲ್ಲ ನಡ್ಕೊಂಡ್ರೆ ಯಾರಿಗಾದರೂ ಸುಪಾರಿ ಕೊಟ್ಟು ನಾನೇ ಅವನ ಮುಗಿಸ್ಬಿಡ್ತೀನಿ ಅಷ್ಟೆ. ಹ್ಞೂ, ಆವಾಗ ಏನಾದರೂ ಮಾಡ್ಕೊ, ಆದರೆ ಇವಾಗ ಯಾರಿಗೂ ಏನು ಹೇಳಬೇಡ ಅಷ್ಟೆ. ಹೇಳಿದ್ದು ಗೊತ್ತಾದರೆ ಮತ್ತೆ ನಿನ್ನ ಜೊತೆ ನಾನು ಮಾತಾಡಲ್ಲ ನೋಡು. ಓಕೆ ಮಾರಾಯ್ತಿ, ಯಾರಿಗೂ ಏನೂ ಹೇಳಲ್ಲ ಆಯ್ತಾ. ಅಲ್ಲಿಗೆ ಅವರ ಮಾತುಕತೆ ಮುಗಿದಿತ್ತು. ಆದರೂ ಇಬ್ಬನಿ ಮನಸ್ಸು ವಿರಾಟ್ ಹಿಂದೇನೆ ಹೋಗಿತ್ತು. ಚಿರುವನ್ನು ಹಿಂದೊಮ್ಮೆ ಡ್ರಾಪ್ ಮಾಡಿದ ಜಾಗಕ್ಕೆ ಬಂದು ಕಾಯುತ್ತಿದ್ದಳು ಇಂಚರ. ಅವನು ಮಧ್ಯಾಹ್ನ ಊಟದ ಸಮಯಕ್ಕೆ ಅವನ ಫ್ರೆಂಡ್ ಜೊತೆ ಮಾತನಾಡುತ್ತಾ ಹೊರಗೆ ಬಂದ. ಅವನನ್ನು ನೋಡಿ, ಹಲೋ ಮಿಸ್ಟರ್ ಮೆಣಸಿನಕಾಯಿ ಅಂದಳು ಇಂಚರ. ಅವಳ ಧ್ವನಿ ಗುರುತಿಸಿ, ಏನ್ರಿ ಹೆಸರು ಕಾಳು, ಇಲ್ಲಿಯವರೆಗೂ ಬಂದಿದ್ದೀರಾ, ಏನು ಸಮಾಚಾರ ಅಂದನು ಅವಳ ಬಳಿ ಬಂದು. ಅದು ಇಲ್ಲೇ ಸ್ವಲ್ಪ ಕೆಲಸ ಇತ್ತು ಬಂದಿದ್ದೆ, ನನ್ನ ಗಾಡಿ ಕೈ ಕೊಡ್ತು, ಅದಕ್ಕೆ ಇಲ್ಲೇ ನಿಂತಿದ್ದೆ. ಹೌದಾ? ಹ್ಞೂ, ಮತ್ತೆ ಅಂದ. ಬನ್ನಿ ಹೋಗುವ ಅಂದಳು. ಎಲ್ಲಿಗೆ?
ನಾನು ಮನೆಗೆ ಹೋಗಬೇಕು, ನನ್ನ ಡ್ರಾಪ್ ಮಾಡಿ ಬನ್ನಿ. ಅಯ್ಯೋ, ಅದಕ್ಕೆ ನಾನ್ಯಾಕೆ, ಆಟೋ ಮಾಡಿಕೊಂಡು ಹೋಗಿ, ನನಗೆ ಆಫೀಸ್ನಲ್ಲಿ ತುಂಬ ಕೆಲಸ ಇದ್ದಾವೆ. ಏನ್ರಿ ಮಿಸ್ಟರ್ ಮೆಣಸಿನ್ಕಾಯಿ, ಅವತ್ತು ನಾನು ನಿಮ್ಮನ್ನು ಡ್ರಾಪ್ ಮಾಡಿದ್ದೆ ತಾನೆ? ಅವತ್ತು ನಾನು ಆಟೋ ಮಾಡಿಕೊಂಡು ಹೋಗಿ ಅಂದಿದ್ರೆ ಒನ್ ವೇ ರೋಡ್ನಲ್ಲಿ ನಟರಾಜ ಸರ್ವಿಸ್ನಲ್ಲಿ ಬರಬೇಕಿತ್ತು, ಅದನ್ನು ಮರೆತು ಮಾತಾಡ್ತಿದ್ದೀರಾ? ಅದು ಹಾಗಲ್ಲ ಮೇಡಮ್. ಏನು ಕತೆ ಹೇಳಿಬಿಡಿ, ನೀವು ಇವಾಗ ಬರ್ತೀರೋ ಇಲ್ವೋ? ಬರಲ್ಲ ರೀ, ನನಗೆ ಕೆಲಸ ಇದೆ. ಹೌದಾ? ಅವತ್ತು ನಾನು ಡ್ರಾಪ್ ಮಾಡಿದಾಗ ಖರ್ಚು ಆಗಿರೋ ಪೆಟ್ರೋಲ್ ಕೊಡಿ, ಇವಾಗ ಕೊಡ್ರಿ. ಅಯ್ಯೋ ದೇವ್ರೆ, ಹೀಗೆ ಕಾಟ ಕೊಟ್ಟರೆ ಹೇಗೆ ಮೇಡಮ್? ಅದೆಲ್ಲ ಗೊತ್ತಿಲ್ಲ, ಪೆಟ್ರೋಲ್ ಕೊಡ್ತೀರೋ ಇಲ್ಲ ಡ್ರಾಪ್ ಕೊಡ್ತೀರೋ ನೀವೇ ಹೇಳಿ. ಈ ಥರ ಮಾಡೋದು ತಪ್ಪು ಕಣ್ರಿ. ನನಗೆ ಅದೆಲ್ಲ ಗೊತ್ತಿಲ್ಲ, ನೀವೇ ಹೇಳಿ. ಮತ್ತೆ ಒಬ್ಬಳ ಹುಡುಗಿ ಒಂದು ಡ್ರಾಪ್ ಕೇಳಿದರೆ ಕೊಡಲ್ಲ ಅಂತೀರಾ? ನಿಮಗೆ ಸ್ವಲ್ಪನಾದರೂ ಕರುಣೆ ಇದೆಯಾ? ಸರಿ ಇರಿ ಬಂದೆ ಅಂದು ತಿರುಗಿ ನಡೆಯಲು, ರೀ ಮೆಣಸಿನ್ಕಾಯಿ, ಎಲ್ಲಿಗ್ರಿ ಹೋಗ್ತಿದ್ದೀರಾ? ಅಲ್ಲ, ನಿಮ್ಮ ಕಣ್ಣಲ್ಲಿ ಇಲಿ ಹೆಗ್ಣಗಳು ಏನಾದರೂ ಮನೆ ಮಾಡ್ಕೊಂಡಿದ್ದಾವ? ನನ್ನಂಥ ಹ್ಯಾಂಡ್ಸಮ್ ಡಿಂಪಲ್ ಹುಡುಗನ್ನ ಮೆಣಸಿನ್ಕಾಯಿ ಅಂತೀರಲ್ಲ, ನಿಮ್ಮ ಕಣ್ಣು ಕುರುಡು ಏನ್ರಿ? ಯಾವುದಾದ್ರೂ ಸ್ಪೆಷಲಿಸ್ಟ್ ಹತ್ರ ನಿಮ್ಮ ಈ ಕುರುಡು ಕಣ್ಣ ಟೆಸ್ಟ್ ಮಾಡಿಸಿಕೊಳ್ಳಿ. ನೀವು ನನ್ನ ಕುಳ್ಳಿ ಅನ್ಬಹುದು, ನಾನು ಮೆಣಸಿನ್ಕಾಯಿ ಅನ್ಬಾರ್ದಾ? ಹೋಗ್ರಿ, ನೀವು ಹೀಗೆಲ್ಲ ಕರೆದ್ರೆ ನಾನು ಬರಲ್ಲ. ಬರಲಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನಂತ ಕೊಡ್ತೀರಾ? ನನ್ನ ಪ್ರೀತಿ ಮಾಡ್ತೀನಿ ಅಂತ ನಂಬಿಸಿ ಮೋಸ ಮಾಡಿದ್ದಾನೆ, ನನಗೆ ಇವಾಗ ಮೂರು ತಿಂಗಳು ಅಂತ. ಅಯ್ಯೋ, ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ, ನೀವೇನ್ರಿ ಈ ಥರ ಹೇಳ್ತಿದ್ದೀರಾ? ಹೀಗೆಲ್ಲ ಸುಳ್ಳು ಆಪಾದನೆ ಮಾಡಿದರೆ ನಾನು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ ಅಷ್ಟೆ. ಹಾಕ್ತೀರಾ ಹಾಕ್ತೀರಾ, ಏನಾದರೂ ಹಾಕ್ಕೊಳ್ಳಿ, ನಾನು ಎಲ್ಲದಕ್ಕೂ ರೆಡಿ. ನೀವು ಏನಾದರೂ ನನ್ನ ಕೇಸ್ ಗೆಲ್ಲೋದು ಗೊತ್ತಿಲ್ವಾ ನಿಮಗೆ? ಹೆಣ್ಣು ಮಕ್ಕಳೇ ಸ್ಟ್ರಾಂಗುರು. ಸರಿ ಸರಿ, ಬೈಕ್ ತರ್ತೀನಿ ಇರಿ ಅಂದು ತನ್ನ ಗೆಳೆಯನಿಗೆ ಹೇಳಿ ಬರಲು ನಡೆದ. ಸಾರಿ ಬಂಗಾರಿ, ನಿನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ತಿದ್ದೀನಿ, ಸಂಜೆ ಬಂದು ತಗೊಂಡು ಹೋಗ್ತೀನಿ ಆಯಿತಾ, ಬಾಯ್ ನನ್ನ ಹಂಬಾರಿ ಅಂತ ತನ್ನ ಗಾಡಿಗೆ ಅಂದವಳೆ ಅವನ ಜೊತೆ ಬೈಕ್ ಏರಿದಳು. ಎಲ್ಲಿಗೆ ಬಿಡಬೇಕು ನಿಮ್ಮನ್ನು? ನಾನು ಅಡ್ರೆಸ್ ಹೇಳ್ತೀನಿ, ನೀವು ನಡೀರಿ. ತುಂಬ ದೂರ ಆದರೆ ನಾನು ಬರಲ್ಲ, ಬೇಕಿದ್ರೆ ಕ್ಯಾಬ್ ಬುಕ್ ಮಾಡಿ ಕೊಡ್ತೀನಿ, ನೀವೇ ಹೋಗಿ. ಅಯ್ಯೋ ಬನ್ರಿ ಮಿಸ್ಟರ್ ಮೆಣಸಿನ್ಕಾಯಿ, ಯಾಕೆ ಹೆದರ್ಕೊಳ್ತಿದ್ದೀರಾ? ನಾನೇನು ನಿಮ್ಮನ್ನು ರೇಪ್ ಮಾಡಲ್ಲ. ಏನ್ರಿ ನೀವು ಈ ಥರ ಹೆದರಿಸ್ತಿದ್ದೀರಾ? ಸ್ವಲ್ಪ ಜೋರಾಗಿ ಹೇಳಿದ. ಈ ಥರ ಜೋರು ಮಾಡಿದರೆ ನಾನು ಜೋರಾಗಿ ಬಾಯಿ ಬಡ್ಕೊಳ್ತೀನಿ ಅಷ್ಟೆ, ಆಮೇಲೆ ಎಲ್ಲರೂ ಬರ್ತಾರೆ. ಅಮ್ಮ ತಾಯಿ ಸುಮ್ಮನೆ ಕೂತ್ಕೊಳ್ಳಿ, ನಿಮ್ಮನ್ನು ಅದೆಲ್ಲಿಗೆ ಹೇಳಿ ಬೀಳಿಸಿ ಬರ್ತೀನಿ ಅಂದು ಗಾಡಿ ಸ್ಟಾರ್ಟ್ ಮಾಡಿದ. ಏನು ಕಾಲಗುರು, ಗಂಡು ಮಕ್ಕಳಿಗೆ ಬೆಲೆನೇ ಇಲ್ದಂಗಾಗೋಯ್ತು ಅನ್ನುತ್ತಾ ಗಾಡಿ ಓಡಿಸಿದ. ಗಾಡಿ ಮುಂದೆ ಹೋಗುತ್ತಿದ್ದಂತೆ ಅವನ ಹೊಟ್ಟೆಯನ್ನು ಬಳಸಿ ಹಿಡಿದಳು ಇಂಚರ. ರೀ ಕೈ ತೆಗೀರಿ. ಯಾಕೆ?
ನನಗೆ ಇದೆಲ್ಲ ಇಷ್ಟ ಆಗಲ್ಲ. ನನ್ನ ಏನಿದ್ರು ನಾನು ಮದುವೆ ಆಗೋ ಹುಡುಗಿ ಅಷ್ಟೇ ಮುಟ್ಟಬೇಕು. ನಾನು ಒಂಥರ ಶ್ರೀರಾಮಚಂದ್ರ ಇದ್ದಂಗೆ, ಅದಕ್ಕೆ ತೆಗೀರಿ ಅಂದು ಅವಳ ಕೈ ಸರಿಸಿದ್ದ. ಓಹೋ ಹೌದಾ, ನಾನು ಒಂಥರ ವೈದೇಹಿ ಇದ್ದಂಗೆ ಬಿಡಿ. ವೈದೇಹಿ ಅಂದರೆ ಯಾರು? ಆ ಶ್ರೀರಾಮಚಂದ್ರನ ತಮ್ಮನ ಅಮ್ಮನ ಗಂಡನ ಮೊದಲನೇ ಹೆಂಡತಿಯ ಮೊದಲನೇ ಮಗನ ಮೊದಲನೇ ಹೆಂಡತಿ ಹೆಸರು ಗೊತ್ತಾ ಅಂದಳು. ಅದ್ಯಾರಿ ಅರ್ಥ ಆಗಲಿಲ್ಲ ಕಣ್ರಿ. ಯಾರು ಅಂತ ರಾಮಾಯಣದಲ್ಲಿ ಈ ಹೆಸರು ಬರುತ್ತಾ? ಇಲ್ಲ, ಮಹಾಭಾರತದಲ್ಲಿ ಬರುತ್ತೆ. ರಾಮನ ಸಂಬಂಧಿಕರು ಮಹಾಭಾರತಕ್ಕೆ ಯಾಕ್ರಿ ಬರ್ತಾರೆ? ಆ ಕುರುಕ್ಷೇತ್ರ ಯುದ್ಧ ಮಾಡಿದ ಎಲ್ಲರ ಯೋಗಕ್ಷೇಮ ವಿಚಾರಿಸೋಕೆ. ಹೌದಾ, ಹೋಗಲಿ ಬಿಡಿ. ಅಲ್ಲ, ನೀವು ಎಲ್ಲಿಗೆ ಹೋಗಬೇಕು ಹೇಳಿ? ಇಲ್ಲೇ ಮುಂದೆ ನಾನು ಆಮೇಲೆ ಮಿಕ್ಕಿದ್ದು ಹೇಳ್ತೀನಿ. ಅವನ ಜೊತೆ ಒಂದು ಗಂಟೆಗೂ ಹೆಚ್ಚು ಕಾಲ ಬೈಕ್ನಲ್ಲಿ ಸುತ್ತಿಸಿದಳು ಇಂಚರ. ನಿಲ್ಲಿಸಿ ನಿಲ್ಲಿಸಿ. ಹ್ಞೂ ಬಂತ? ನಾನೆಲ್ಲೋ ನೀವು ಅಡ್ರೆಸ್ ಮರೆತು ನನ್ನ ಸುಮ್ಮನೆ ಸುತ್ತಿಸ್ತಿದ್ದೀರಾ ಅಂದ್ಕೊಂಡೆ. ಇನ್ನೂ ಬಂದಿಲ್ಲ. ಅಲ್ಲಿ ನೋಡಿ ಜ್ಯೂಸ್ ಅಂಗಡಿ ಇದೆ, ಬನ್ನಿ ಹೋಗಿ ಜ್ಯೂಸ್ ಕುಡಿದು ಬರೋಣ. ತುಂಬ ಬಿಸಿಲು ಇದೆ. ನಾನು ಬರೋಕೆ ಆಗಲ್ಲ ರೀ, ನನಗೆ ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದೆ. ಅಯ್ಯೋ ಬನ್ನಿರಿ, ಪರವಾಗಿಲ್ಲ, ಮೆಣಸಿನ್ಕಾಯಿ ಜ್ಯೂಸ್ ಇದ್ದರೆ ಕೊಡಿಸ್ತೀನಿ ನಿಮಗೆ ನಕ್ಕು ನುಡಿದಳು. ಹೋಗ್ರಿ ರೀ ಹೆಸರು ಕಾಳು, ನಾನು ಹಾಗೆಲ್ಲ ಹುಡುಗಿಯರ ಜೊತೆಯಲ್ಲಿ ಬರಲ್ಲ. ಯಾಕೆ ಹೋಗಲಿ ಬಿಡಿ, ನನ್ನ ಜೊತೆ ಬನ್ನಿ. ಬರಲ್ಲ ರೀ, ನಾನು ಹೋಗ್ತೀನಿ. ಯಾಕೆ ಬಂದರೆ ಎಲ್ಲಿ ನನ್ನ ಮೇಲೆ ಲವ್ ಆಗುತ್ತೋ ಅಂತ ಭಯಾನ ಅಂದಳು. ಅವಳ ನೋಟ, ಅವಳ ವರಸೆ ಇವನಲ್ಲಿ ಅನುಮಾನ ಮೂಡಿಸಲು ಎಲ್ಲೋ ಮಿಸ್ ಹೊಡೀತಿದೆ ಅಂದುಕೊಂಡವ, ನನಗೆ ಯಾಕ್ರಿ ಭಯ, ನಮಗೆ ಯಾರ ಮೇಲೂ ಲವ್ ಆಗೋದಲ್ಲ, ಆಲ್ರೆಡಿ ಆಗಿದೆ, ನಾವು ಕಮಿಟೆಡ್ ಗೊತ್ತಾ ಅಂದಾಗ ಅವಳ ಮುಖ ಬಾಡಿತು. ಸುಳ್ಳು ಹೇಳ್ತಿದ್ದೀರಾ ನೀವು? ನಾನ್ಯಾಕ್ರಿ ಸುಳ್ಳು ಹೇಳಲಿ, ನನ್ನ ಹುಡುಗಿ ಅಪರಂಜಿ ಕಣ್ರಿ ಅಂದವ. ನನಗಿಂತ ಚೆನ್ನಾಗಿದ್ದಾಳ ನಿಮ್ಮ ಹುಡುಗಿ? ಹಾಗೇನಿಲ್ಲ, ನೋಡೋಕ್ಕೆ ಹೆಚ್ಚು ಕಡಿಮೆ ನಿಮ್ಮ ಥರಾನೇ ಇದ್ದಾರೆ. ಅಕ್ಕಪಕ್ಕ ನಿಲ್ಲಿಸಿದ್ರೆ ಅಕ್ಕ ತಂಗಿ ಥರ ಕಾಣ್ತೀರಾ, ಬಟ್ ತುಂಬ ಸಾಫ್ಟ್, ನಿಮ್ಮ ಥರ ಜೋರಲ್ಲ, ಮಾತೇ ಆಡಲ್ಲ ಗೊತ್ತಾ ರೀ ನಮ್ಮ ಹುಡುಗಿ. ಯಾಕೆ ಮೂಗಿನಾ? ಹಲೋ, ಮಾತಾಡಲ್ಲ ಅಂದರೆ ಮೂಗಿ ಅಂತಲ್ಲ, ಮಾತು ಅಷ್ಟು ಕಡಿಮೆ, ಒಂದು ಮಾತು ಆಡಿದ್ರೂ ತೂಕ ಇರುವಂಥದ್ದೇ ಆಡೋದು, ನಿಮ್ಮ ಥರ ವಟ ವಟ ಅನ್ನೋಲ್ಲ ಅಂದಿದ್ದು. ಸರಿ ಬಿಡಿ, ಇವಾಗ ನನಗೆ ಜ್ಯೂಸ್ ಕೊಡಿಸ್ತೀರಾ ಇಲ್ವಾ? ಬೆನ್ನಿಗೆ ಬಿದ್ದ ಬೇತಾಳ ಕಣ್ರಿ ನೀವು. ಸರಿ ಬನ್ನಿ ಕೊಡಿಸ್ತೀನಿ. ಅವಳು ಅವನ ಪ್ರೀತಿ ವಿಷಯ ಕೇಳಿ ಮುಖ ಇಳಿಬಿಟ್ಟಳು. ಸಪ್ಪಗೆ ಜ್ಯೂಸ್ ಕುಡಿಯುತ್ತಿದ್ದವಳನ್ನು ಕಂಡು, ಯಾಕ್ರಿ ಸೈಲೆಂಟ್ ಆಗೋದ್ರಿ? ಅಲ್ಲ, ಇಷ್ಟು ಸಲ ಸಿಕ್ಕಿದಾಗಲೂ ನಿಮ್ಮ ಹೆಸರೇ ಹೇಳಿಲ್ಲ. ಹೌದು, ನಿಮ್ಮ ಹೆಸರೇನು? ಇಂಚರ. ಏನು ಮಾಡ್ಕೊಂಡಿದ್ದೀರಾ? ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ. ಹೌದಾ, ನಾನು ನೋಡಿದಾಗಲೆಲ್ಲ ಬರೀ ಯಾವಾಗಲೂ ಹೊರಗಡೆನೇ ಅಡ್ಡಾಡ್ತಿರ್ತೀರಾ, ಅಟ್ಲೀಸ್ಟ್ ಒಂದು ಬುಕ್ ಕೂಡ ಇಟ್ಕೊಂಡಿರಲ್ಲ. ನಿಜ ಹೇಳ್ರಿ, ನಿಮ್ಮ ಕಾಲೇಜು ಎಲ್ಲಿದೆ ಅಂತ ನಿಮಗೆ ಗೊತ್ತಿದೆಯಾ? ಎಷ್ಟು ದಿನ ಆಯಿತು? ಅದರ ಕಡೆ ಮುಖ ಮಾಡಿ ನಗುತ್ತಾ ಕೇಳಿದವ, ನಾನು ಏನು ಅಂದ್ಕೊಂಡಿದ್ದೀರಾ? ಕಾಲೇಜ್ಗೆ ಹೋಗಿದ್ದೆ ಇದ್ದರೂ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗೋ ಕೆಪಾಸಿಟಿ ಇದೆ ನನಗೆ ಗೊತ್ತಾ? ಏನು ಹೋಗಲಿ ಅಂತ ಸುಮ್ಮನೆ ಇದ್ದರೆ ಜಾಸ್ತಿ ಮಾತಾಯಿತು ನಿಮ್ಮದು. ನಡೀರಿ, ಮುಂದೆ ಒಂದು ಬಸ್ ಸ್ಟಾಪ್ ಸಿಗುತ್ತೆ, ಅಲ್ಲಿಗೆ ಬಿಡಿ ನನ್ನ ಮತ್ತೆ ನಿಮ್ಮ ಗಾಡಿ.
ಅದು ಸಂಜೆ ಮೇಲೆ ಬಂದು ರೆಡಿ ಮಾಡಿಸಿ ತಗೊಂಡು ಹೋಗ್ತೀನಿ. ಓಕೆ ಓಕೆ ಬನ್ನಿ ಅಂದು ಅವಳನ್ನು ಬಸ್ ಸ್ಟಾಪ್ ಹತ್ತಿರ ಡ್ರಾಪ್ ಮಾಡಲು ಹೊರಟನು. ನಿಮ್ಮ ನಂಬರ್ ಕೊಡಿ ಅಂದಳು ಇಂಚರ. ಯಾಕೆ ಮತ್ತೆ ಡ್ರಾಪ್ ಬೇಕಾದರೆ ಫೋನ್ ಮಾಡೋಕೆ? ನೀವು ಒಂದು ಸಲ ಡ್ರಾಪ್ ಕೊಟ್ಟಿದ್ರಿ, ನಾನು ಒಂದು ಸಲ ಕೊಟ್ಟಿದ್ದೀನಿ, ಅಲ್ಲಿಗೆ ಮುಗಿಯಿತು, ಮತ್ತೆ ಕೇಳೋ ಹಾಗಿಲ್ಲ. ಹಾಗಾದರೆ ಬಿಡಿ, ಆಗಲೇ ಹೇಳಿದಾಗೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ. ಏನು ಎದುರಿಸ್ತಿದ್ದೀರಾ? ನಾನು ಕೊಡಲ್ಲ ಹೋಗ್ರಿ, ಏನಾದರೂ ಮಾಡ್ಕೊಳ್ಳಿ ಅಂದು ಬೈಕ್ ತಿರುಗಿಸಿ ಹೋದವ. ಛೆ, ಅವನನ್ನು ಇನ್ನೂ ಸ್ವಲ್ಪ ಹೊತ್ತು ಸುತ್ತಿಸ್ಬೇಕಿತ್ತು, ತಪ್ಪಿಸ್ಕೊಂಡ್ಬಿಟ್ಟ ಅಂದವಳು ಬಸ್ ಸ್ಟಾಪ್ನಲ್ಲಿ ಕುಳಿತಳು. ಕ್ಲಾಸ್ ಮುಗಿಸಿಕೊಂಡು ಹೊರಗೆ ಬಂದ ಇಬ್ಬನಿ ವಿರಾಟ್ಗಾಗಿ ಬರೆದಿದ್ದ ಕೊನೆಯ ಪೋಸ್ಟ್ ಮಾಡಲು ನೋಡಿದಳು. ಅವಳ ಜೊತೆಗೆ ಕೀರ್ತನೆ ಇದ್ದ ಕಾರಣ ನಾಳೆ ಹಾಕುವ ಅಂದುಕೊಂಡು ಅವಳ ಜೊತೆ ಮಾತನಾಡುತ್ತಾ ಹೆಜ್ಜೆ ಹಾಕಿದಳು. ಚಿರು ಇಬ್ಬನಿಯನ್ನು ನೋಡಲು ಹೋಗಬೇಕು ಅಂದುಕೊಂಡರೂ ಅವನಿಗೆ ಸಮಯವೇ ಸಿಗದಾಗಿತ್ತು. ಇಂದು ಹೋಗುವ ಅಂದುಕೊಂಡಾಗ ಅವನಿಗೆ ಇಂಚರ ಸಿಕ್ಕಿ ಅವಾಗಲೂ ಹೋಗಲು ಆಗಿರಲಿಲ್ಲ. ಸಂಜೆ ಎಲ್ಲರೂ ಮನೆಯಲ್ಲಿ ಇದ್ದರು. ಇಬ್ಬನಿ ತನ್ನ ಚಿಕ್ಕಮ್ಮನಿಗೆ ಅಡುಗೆಗೆ ಸಹಾಯ ಮಾಡುತ್ತಿದ್ದಳು. ಇಂಚರ ಫೋನ್ ಹಿಡಿದು ಕುಳಿತಿದ್ದಳು. ಕೆಲಸ ಮುಗಿಸಿ ಬಂದ ಕಾರ್ತಿ, ಓದ್ಕೊಳ್ಳೋದು ಬರ್ಕೊಳ್ಳೋದು ಏನೂ ಇಲ್ವಾ, ಯಾವಾಗಲೂ ಟಿ ವಿ ಫೋನ್ ಅಂತ ನೋಡ್ತಾ ಇರ್ತೀಯ ಅಂದ. ನಿಂದು ಎಷ್ಟು ಇದೆಯೋ ಅದನ್ನು ನೋಡ್ಕೋ ಸಾಕು, ಎರಡು ಬಿಟ್ಟರೆ ಗೊತ್ತಾಗುತ್ತೆ, ಬರ್ತಾ ಬರ್ತಾ ಜಾಸ್ತಿ ಮಾಡ್ತಿದ್ದೀಯಾ ತಂಗಿಗೆ ಗದರಿದ. ಸದಾನಂದ್ ಅವರು ಕೆಲಸ ಮುಗಿಸಿ ಒಳಗೆ ಬಂದರು. ಯಾವಾಗ ಮನೆಗೆ ಬಂದರು ಬರೀ ಕಿತ್ತಾಡ್ತಾನೆ ಇರ್ತೀರ ಇಬ್ಬರು. ನಿಮ್ಮ ಮುದ್ದಿನ ಮಗಳಿಗೆ ಹೇಳಿ, ಮಾಡೋಕೆ ಕೆಲಸ ಇಲ್ಲ, ಹುಟ್ಟು ಸೋಂಬೇರಿ, ಎಲ್ಲರತ್ರ ಕಾಲು ಕೆರ್ಕೊಂಡು ಜಗಳ ಮಾಡೋಕೆ ಕಾಯ್ತಾ ಇರ್ತಾಳೆ. ಹೋ ಹೋ, ಇವನು ದಿನಕ್ಕೆ ಹತ್ತು ಗುಡ್ಡ ಕಡಿದು ಬರ್ತಾನೆ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಡ್ತಾನೆ. ಇಂಚರ, ಅವನು ನಿನಗಿಂತ ದೊಡ್ಡವನು, ಸ್ವಲ್ಪ ಮರ್ಯಾದೆ ಕೊಡೋದು ಕಲಿತುಕೋ. ಮಗಳಿಗೆ ಬುದ್ಧಿ ಮಾತು ಹೇಳಿದಾಗ ಆಗಲಿ ದೈವ ಸ್ವರೂಪಿ ಪಿತೃವೇ, ಮತ್ತೊಮ್ಮೆ ಆಯುಧದೊಂದಿಗೆ ಯುದ್ಧ ಮಾಡೋಣವೇ ಕಾರ್ತಿ ಕಡೆ ನೋಡಿ ನುಡಿದಳು ಇಂಚರ. ಹೋಗೆ ಲೂಸು ಅಪ್ಪ, ಈ ವೇಸ್ಟ್ ಬಾಡಿನ ಮನೆಯಲ್ಲಿ ಇಟ್ಕೊಳ್ಳೋ ಬದಲು ಹುಡುಗನ ಹುಡುಕಿ ಮದುವೆ ಮಾಡಿ ಕಳಿಸಿ, ತಲೆನೋವು ಕಡಿಮೆಯಾಗುತ್ತೆ. ಅವಳನ್ನು ಯಾಕೋ ತಲೆನೋವು ಅಂತೀಯ, ಅವಳು ಅದೃಷ್ಟವಂತಿ ಕಣೋ ಅನ್ನುತ್ತಾ ತಟ್ಟೆಯಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಹಾಗೂ ಕಾಫಿಯನ್ನು ಹಿಡಿದು ಬಂದು ಹೇಳಿದರು ಹೇಮಾವತಿ. ಎತ್ತವರಿಗೆ ಹೆಗ್ಗಣ ಮುದ್ದಂತೆ ಹಾಗಾಯಿತು ನಿನ್ನ ಕಥೆ. ಅಪ್ಪ ನೋಡು ಅವನನ್ನು. ಕಾರ್ತಿಕ್ ಮುಖ ನೋಡಿ ನೋಡಿದೆ ಸಾಕ ಅಂದರು ನಗುತ್ತಾ. ಅಪ್ಪ ಸರಿ, ಇಬ್ಬನಿ ಎಲ್ಲಿ? ಅವಳು ಅಡುಗೆ ಮನೆಯಲ್ಲಿ ಇದ್ದಾಳೆ. ಇಬ್ಬನಿ ಬಾ ಮಗಳೇ ಅಂದರು ಸದಾನಂದ್. ಅವಳು ಹೊರಗೆ ಬಂದು ನಿಂತಾಗ ಅವಳ ಹತ್ತಿರ ಬಂದವರೇ ಅವಳ ಮುಂದೆ ದುಡ್ಡಿನ ಗಂಟನ್ನು ತೆಗೆದು ಅವಳ ಕೈಗೆ ಇಡಲು ಇಂಚರ ಕಾರ್ತಿ ಅಚ್ಚರಿಯಿಂದ ನೋಡುತ್ತಿದ್ದರೆ ಹೇಮಾವತಿ ಹೊಟ್ಟೆ ಹುರಿದುಕೊಂಡಿದ್ದರು. ಅಯ್ಯೋ, ಅದೇನು ಅಷ್ಟೊಂದು ದುಡ್ಡು ಅವಳ ಕೈಗೆ ಇಡ್ತಿದ್ದೀರಾ?
ನೀನು ಸ್ವಲ್ಪ ಸುಮ್ಮನೆ ಇರು ಹೇಮ, ಇದು ಅವಳ ದುಡ್ಡು ಅಂದವರೇ ಅವಳ ಕಡೆ ನೋಡುತ್ತಾ, ಇದು ನಿನ್ನ ದುಡ್ಡು ಕಂದ, ನಿಮ್ಮ ಅಪ್ಪನ ಒಂದು ಜಮೀನು ಕೋರ್ಟ್ನಲ್ಲಿ ಇತ್ತು, ಅದು ಇವತ್ತು ನಮ್ಮ ಕಡೆ ಆಯಿತು. ಎದುರು ಪಾರ್ಟಿ ಅವನಿಗೆ ಜಮೀನು ಅನಿವಾರ್ಯ ಆಗಿದ್ದರಿಂದ ಅದನ್ನು ಪಡೆದುಕೊಂಡು ದುಡ್ಡು ಕೊಟ್ಟ. ನಾವು ಆ ಜಮೀನಿನಲ್ಲಿ ಏನೂ ಮಾಡಲ್ಲ, ಅದನ್ನು ಹಾಳು ಬಿಡೋದಕ್ಕಿಂತ ಇದೇ ಉತ್ತಮ ಅನ್ನಿಸ್ತು. ಅದಕ್ಕೆ ಒಪ್ಪಿ ದುಡ್ಡು ತಗೊಂಡು ನಿಂಗೆ ಒಪ್ಪಿಗೆನಾ? ನನ್ನ ಏನು ಕೇಳ್ತೀರ ಚಿಕ್ಕಪ್ಪ, ನೀವು ಏನೇ ಮಾಡಿದರೂ ನನಗೆ ಒಪ್ಪಿಗೆನೆ. ನೀನು ಹೀಗೆ ಹೇಳ್ತೀಯಾ ಅಂತ ತಿಳ್ಕೊಂಡೆ, ದುಡ್ಡು ತಗೊಂಡು ಬಂದೆ. ತಗೊಳ್ಳಮ್ಮ, ನನಗೆ ಯಾಕೆ ಕೊಡ್ತಿದ್ದೀರಾ? ಯಾಕಂದರೆ ಇದು ನಿನ್ನ ದುಡ್ಡು, ಅದಕ್ಕೆ. ನನಗೆ ಬೇಡ ಚಿಕ್ಕಪ್ಪ, ನೀವೇ ಇಟ್ಕೊಳ್ಳಿ. ನಾನು ಹೇಗಮ್ಮ ಇಟ್ಕೊಳ್ಳೋದು, ಇದು ನಿನ್ನ ದುಡ್ಡು, ನಿನಗೆ ಸೇರಬೇಕು ಅಂದಾಗ ಅವಳ ಕಣ್ಣುಗಳು ತುಂಬಿ ಬಂದಿದ್ದವು. ಯಾಕಮ್ಮ ಅಳು? ನಾನು ಈ ದುಡ್ಡು ತಗೊಂಡು ಎಲ್ಲಿಗೆ ಹೋಗಲಿ ಚಿಕ್ಕಪ್ಪ? ನಾನು ನಿಮಗೂ ಇಷ್ಟು ಬೇಗ ಬೇಡವಾಗಿ ಹೋದ್ನಾ? ದುಡ್ಡು ಕೊಟ್ಟು ನಾನು ಬೇರೆ ಅಂತ ಹೇಳ್ತಿದ್ದೀರಾ? ಅಯ್ಯೋ ನನ್ನ ಕಂದ, ನಾನು ಹಾಗೆ ಹೇಳಲಿಲ್ಲಮ್ಮ. ಇದು ನಿಮ್ಮ ಅಪ್ಪ ಮಾಡಿದ ಆಸ್ತಿ ದುಡ್ಡು, ನಿನಗೆ ಸೇರಬೇಕು ಅಂತ ಕೊಡೋಕೆ ಬಂದೆ ಅಷ್ಟೆ. ಇಂಚರ ಆಗಿದ್ರು ಹೀಗೆ ಕೊಡ್ತಿದ್ರಾ? ಎಷ್ಟೇ ಆಗಲಿ ನಾನು ಬೇರೆ ಅಂತ ನೀವೇ ಹೇಳ್ತಿದ್ದೀರಾ ಅಲ್ವಾ? ಅದಕ್ಕೆ ಈ ಥರ ನನ್ನ ದುಡ್ಡು ನಿಮ್ಮ ದುಡ್ಡು ಅಂತ ಭೇದ ಮಾಡ್ತಿದ್ದೀರಾ ಅಲ್ವಾ? ಅಯ್ಯೋ ನನ್ನ ಕಂದ, ನಾನು ಯಾಕಮ್ಮ ನಿನ್ನ ಬೇರೆ ಮಾಡಲಿ? ಹಾಗೆಲ್ಲ ಅನ್ಕೊಂಬೇಡ, ಸಾರಿ ಮಗಳೇ, ನನ್ನ ಕ್ಷಮಿಸಿ ಬಿಡು. ಇನ್ನೊಂದು ಸಲ ಹೀಗೆಲ್ಲ ಮಾಡಲ್ಲ ಆಯಿತಾ? ಹ್ಞೂ ಅಂದವಳನ್ನು ಎದೆಗೆ ಒರೆಸಿಕೊಂಡವರೇ ಅವಳ ನೆತ್ತಿಗೆ ಚುಂಬಿಸಿದರು. ರೀ, ಅವಳು ಇಷ್ಟೊಂದು ದುಡ್ಡು ತಗೊಂಡು ಏನು ಮಾಡ್ತಾಳೆ? ಅವಳ ಮದುವೆ ಖರ್ಚಿಗೆ ಬರುತ್ತೆ ಬಿಡಿ, ನಿಮ್ಮ ಅಕೌಂಟಿಗೆ ಹಾಕೊಳ್ಳಿ. ಅಪ್ಪ, ಅದರಲ್ಲಿ ಸ್ವಲ್ಪ ದುಡ್ಡು ಕೊಡು ನಮಗೆ. ನಾನು ಇಬ್ಬನಿ ಇಬ್ಬರು ಐಫೋನ್ ತಗೊಳ್ತೀವಿ, ಹಾಗೆ ಸ್ವಲ್ಪ ಬ್ರ್ಯಾಂಡೆಡ್ ಬಟ್ಟೆ ತಗೊಳ್ತೀವಿ. ಎರಡು ಬಿಟ್ಟರೆ ಎಲ್ಲ ತಗೊಳ್ತೀಯ? ಹೋಗೆ ಓದ್ಕೋ, ಹೋಗೆ ಐಫೋನ್ ಅಂತೆ. ಇವಾಗಲೇ ಬುಕ್ ಕಡೆ ಮುಖ ಮಾಡಲ್ಲ, ಐಫೋನ್ ಕೊಡಿಸಿದ್ರೆ ಮನೆ ಕಡೆನೇ ಮುಖ ಮಾಡಲ್ಲ ನೀನು. ನಿಂಗೆ ಯಾಕೋ ಹೊಟ್ಟೆ ಉರಿ. ಅವನು ಹೇಳ್ತಿರೋದು ಸರಿ ಇದೆ, ಹೋಗೆ ಓದ್ಕೋ ಹೇಮಾವತಿ ಹೇಳಿದಾಗ ಅವಳ ಅಮ್ಮನನ್ನು ಗುರಾಯಿಸುತ್ತಾ ನಿಂತಳು. ಇತ್ತೀಚೆಗೆ ಯಾಕೋ ಜಾಸ್ತಿ ಹೆಚ್ಚಿಕೊಂಡಿದ್ದಾಳೆ, ಅದೆಷ್ಟು ಮಾತಾಡ್ತಾಳೆ ಇವಳು. ಅವಳು ನಿನ್ನ ಮಗಳು ಹೇಮ, ಗಾದೆ ಕೇಳಿಲ್ವ ನೀನು? ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅಂತ. ರೀ, ಸ್ವಲ್ಪ ಸಿಕ್ಕಿದ್ರೂ ನನ್ನ ಅನ್ನೋಕೆ ಕಾಯ್ತಾ ಇರ್ತೀರ. ಹೋಗಿ ಎಲ್ಲ ಕೈಕಾಲು ತೊಳ್ಕೊಂಡು ಬನ್ನಿ, ಊಟ ಮಾಡುವೀರಂತೆ ಅಂದು ಅಡುಗೆ ಮನೆಗೆ ನಡೆದರು. ಮೂವರು ಮೇಲೆ ರೂಮ್ ಕಡೆ ನಡೆದಾಗ ಸದಾನಂದ್ ಕೆಳಗಿದ್ದ ತಮ್ಮ ರೂಮ್ ಸೇರಿದರು. ಇಬ್ಬನಿ ರೂಮ್ ಸೇರಿದಳು. ಕಾರ್ತಿ ರೂಮ್ ಒಳಗೆ ಹೆಜ್ಜೆ ಇಡಲು, ಲೋ ಅಣ್ಣ, ಅಲ್ಲಿ ನನ್ನ ಗಾಡಿ ನಿಲ್ಲಿಸಿದ್ದೀನಿ, ಹೋಗಿ ತಗೊಂಡು ಬಾರೋ ಅಂದು ಅಡ್ರೆಸ್ ಹೇಳಿದಾಗ, ಅಲ್ಲಿಗೆ ಯಾಕೆ ಹೋಗಿದ್ದೆ? ನಿನ್ನ ಕಾಲೇಜು ಇರೋದು ಒಂದು ದಿಕ್ಕು, ನೀನು ಹೋಗಿರೋದು ಬೇರೆ ದಿಕ್ಕು. ಅಲ್ಲಿ ನಮ್ಮ ಫ್ರೆಂಡ್ ಯಾರನ್ನೋ ನೋಡಬೇಕಿತ್ತು, ಅದಕ್ಕೆ ಹೋಗಿದ್ದೆ. ಬರ್ತಾ ಅವರ ಗಾಡಿಯಲ್ಲೇ ಬಂದೆ, ಅದಕ್ಕೆ ಅದು ಅಲ್ಲೇ ಇದೆ. ನೀನು ನಿಲ್ಲಿಸಿದ್ದೀಯಾ, ನೀನೇ ಹೋಗಿ ತಗೊಂಡು ಬಾ. ನೀನು ಹೋದರೆ ನಿನ್ನ ಕಾಲು ಬಿದ್ದೋಗುತ್ತಾ? ಅಷ್ಟು ದೂರ ಹೇಗೆ ಹೋಗೋದು? ಈ ಕಡೆಯಿಂದ ಬಸ್ನಲ್ಲಿ ಹೋಗು, ಆ ಕಡೆಯಿಂದ ಗಾಡಿಯಲ್ಲಿ ಬಾ.
ಆ ಕೆಲಸ ನೀನೇ ಮಾಡಬಹುದಲ್ವಾ? ನಾನು ಇಷ್ಟೊತ್ತಿನಲ್ಲಿ ಹೊರಗೆ ಹೋಗೋದಾ? ರಾಮರಾಮ, ಯಾರಾದರೂ ನನಗೆ ತೊಂದರೆ ಕೊಟ್ಟರೆ? ನೀನು ಯಾರಿಗೂ ತೊಂದರೆ ಕೊಡದೇ ಇದ್ದರೆ ಸಾಕು. ಇವಾಗ ಜಾಸ್ತಿ ಮಾತು ಬೇಡ, ಹೋಗ್ತೀಯಾ ಇಲ್ವಾ? ನಾನು ಹೋಗಲ್ಲ, ಕೆಲಸ ಮಾಡಿ ಬಂದು ಸುಸ್ತಾಗಿದೆ. ಹೌದಾ, ಇರು, ಅಮ್ಮನಿಗೆ ಹೇಳ್ತೀನಿ. ಏನು ಹೇಳ್ತೀಯಾ? ಏನೋ ಹೇಳ್ತೀನಿ. ಅಮ್ಮ, ನಿನ್ನ ಸೊಸೆ ಹೇಗೆ ಇರಬೇಕಮ್ಮ? ಕೀರ್ತನಾ ಕೀರ್ತನ ನಮ್ಮ ಮನೆ ಬೆಳಗುವ ಕೀರ್ತನ ಅಂತ ಹಾಡು ಹೇಳುತ್ತಾ ಕೆಳಗೆ ಹೋಗುತ್ತಿದ್ದವಳನ್ನು ಕೈ ಹಿಡಿದು ಎಳೆದವನೇ, ಇರೆ, ಇವಾಗಿನ್ನೂ ಬಂದಿದ್ದೇನೆ ಸ್ವಲ್ಪ. ಹ್ಞೂ ಆಗ ಓಕೆ ಓಕೆ, ಆಮೇಲೆ ಬಂದಮೇಲೆ ನಂದು ಸ್ವಲ್ಪ ರೆಕಾರ್ಡ್ ಇದೆ, ಬರೆದು ಕೊಡು. ಅವಳ ಮುಖ ನೋಡಿದ. ಅಮ್ಮ, ನಿನ್ನ ಸೊಸೆ ಬರೆದು ಕೊಡ್ತೀನಿ ಮಾರೈತಿ, ಬಾಯಿ ಮುಚ್ಚಿಕೊಂಡು ನಡೆ ಒಳಗೆ. ಹಾಗೆ ಬಾ ದಾರಿಗೆ. ನಾನು ಎಷ್ಟು ಕಾಡಿಸ್ತಿದ್ದೀಯಾ ಅಲ್ವಾ? ಮುಂದಿನ ಜನ್ಮದಲ್ಲಿ ಕಾಡು ಹಂದಿಯಾಗಿ ಹುಟ್ಟುತ್ತೀಯ ನೋಡ್ತಿರೋ. Thanks, ನೀನು ಕಾಡು ಹಂದಿಗೆ ಅಣ್ಣನಾಗಿ ಹುಟ್ಟುತ್ತೀಯ ಬಿಡು ಅಂದು ಒಳಗೆ ಹೋದಳು. ನಿನ್ನ ಕಟ್ಕೊಳ್ಳೋನು ಅದೇನು ಕರ್ಮ ಮಾಡಿರ್ತಾನೋ ಲೂಸ್ ಅಂದ ರೂಮ್ ಸೇರಿದ. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.